ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ತುಂಬು ಹೃದಯದ ನಮಸ್ಕಾರಗಳು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ನನ್ನ ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಹಾಗೂ ಈ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ. ಜನರು ಪ್ರತಿ ಕ್ಷಣ ಬದಲಾಗ್ತಾರೆ, ಪ್ರಪಂಚ ಕೂಡ ಪ್ರತಿ ಕ್ಷಣ ಬದಲಾಗುತ್ತದೆ. ನಿಮಗಿದು ಕಾಣಿಸ್ತಾ ಇದೆಯಲ್ಲ, ಇದು ಯಾವತ್ತೂ ನಿಲ್ಲುವುದಿಲ್ಲ. ಈ ಜಗತ್ತಿನಲ್ಲಿ ಎಲ್ಲವೂ ನಿಲ್ಲುತ್ತದೆ, ಆದರೆ ಈ ಟೈಮ್ ಅನ್ನೋದು ನಿಲ್ಲುವುದಿಲ್ಲ. ಟೈಮ್ ಫ್ರೀ ಆಗಿದೆ, ಇದು ಪ್ರೈಸ್ಲೆಸ್ ಇದೆ. ನೀವು ಟೈಮ್ ಖರೀದಿ ಮಾಡಲಾಗುವುದಿಲ್ಲ, ಆದರೆ ಇದು ನೀವು ಫ್ರೀಯಾಗಿ ಯೂಸ್ ಮಾಡ್ಬೋದು. ಒಂದು ವೇಳೆ ನೀವು ಟೈಮನ್ನು ಒಂದು ಸಲ ಕಳೆದುಕೊಂಡ್ರೆ ಮತ್ತೆ ವಾಪಸ್ ಬರೋಲ್ಲ. ಯಾಕೆಂದರೆ time is equal to money. ಟೈಮ್ನ ವ್ಯಾಲ್ಯೂವನ್ನು ಮನಿ ಜೊತೆ ಕಂಪೇರ್ ಮಾಡ್ತೀವಿ. ಮನಿ ವಿಷಯ ಅಂತ ಬಂದಾಗ ನಾವು ಯೋಚನೆ ಮಾಡಿ ಖರ್ಚು ಮಾಡ್ತೇವೆ. 50 ರೂಪಾಯಿ ಕೂಡ ಖರ್ಚು ಮಾಡಬೇಕೆಂದ್ರೆ ನಾವು ಬಹಳ ಯೋಚಿಸ್ತೇವೆ. ಆದರೆ ಟೈಮ್ನ ವಿಷಯ ಅಂತ ಬಂದಾಗ ನಾವು ಯಾಕೆ ಯೋಚಿಸುತ್ತೇವೆ? ಯಾಕೆಂದರೆ ನಮ್ಮ ಹತ್ರ ಬಹಳ ಟೈಮ್ ಇದೆ. ಇವತ್ತಿದೆ, ನಾಳೆ ಇದೆ, ತಿಂಗಳಿದೆ, ವರ್ಷ ಇದೆ. ನಮ್ಮಲ್ಲಿ ಮನಿ ಬಹಳ ಕಮ್ಮಿ ಇರ್ತದೆ, ಇಲ್ಲ ಅಂದರೆ ಮನಿ ಇರೋದೇ ಇಲ್ಲ. ಇದರಿಂದ ಮನಿಗೆ ವ್ಯಾಲ್ಯೂ ಕೊಡ್ತೀರಿ, ಆದರೆ ಟೈಮ್ಗೆ ವ್ಯಾಲ್ಯೂ ಕೊಡೋದಿಲ್ಲ. ಹಾಗಾದರೆ ನಿಮಗೂ ಇದು ಅನಿಸುತ್ತೆ ಅಲ್ಲ, ಟೈಮ್ ಬಹಳ ಇದೆ ಅಂತ. ಹಾಗಾದರೆ ನೀವು ಎಲ್ಲಕ್ಕಿಂತ ದೊಡ್ಡ ಭ್ರಮೆಯಲ್ಲಿದ್ದೀರಾ. ಅದಕ್ಕಾಗಿಯೇ ಗೌತಮ ಬುದ್ಧ 2000 ವರ್ಷಗಳ ಹಿಂದೆಯೇ ಹೇಳಿದ್ರು, ಮನುಷ್ಯನ ಎಲ್ಲಕ್ಕಿಂತಲೂ ದೊಡ್ಡ ತಪ್ಪು ಮಾಡೋದೇನೆಂದರೆ ನನ್ನ ಹತ್ರ ಬಹಳ ಟೈಮ್ ಇದೆ ಅಂತ. ಆದರೆ ಕೆಲವರಿಗೆ ಅನಿಸುತ್ತೆ ಮನಿ ಎಲ್ಲಕ್ಕಿಂತ ದೊಡ್ಡದು ಅಂತ. ಕೆಲವರಿಗೆ ಅನಿಸುತ್ತೆ ಮನಿ ಅನ್ನೋದು ಟೈಮ್ನ ಈಕ್ವಲ್ ಇದೆ ಅಂತ ಅನಿಸುತ್ತೆ. ಆದರೆ ನಾನು ಹೇಳುತ್ತೇನೆ, ಟೈಮ್ ಮನಿಗಿಂತ ದೊಡ್ಡದು. ಒಂದಂತೂ ಸತ್ಯ, ಟೈಮ್ನಿಂದ ಹಣ ಗಳಿಸ್ಬೋದು, ಆದರೆ ಹಣದಿಂದ ನಾವು ಸಮಯ ಗಳಿಸಲಾಗುವುದಿಲ್ಲ. ಕಳೆದು ಹೋದ ಒಂದು ಸೆಕೆಂಡ್ ಕೂಡ 100 ಕೋಟಿ ರೂಪಾಯಿ ಗಳಿಸಿದ್ರು ಕೂಡ ಮತ್ತೆ ಆ ಸೆಕೆಂಡ್ ಸಮಯ ವಾಪಸ್ ಬರೋಲ್ಲ. ಕೆಲವ್ರು ಹೇಳ್ತಾರೆ ನನ್ನ ಹತ್ರ ಸಮಯ ಇಲ್ಲ ಅಂತ. ಆದರೆ ಈ ಜಗತ್ತಿನಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಟೈಮ್ ಅನ್ನೋದು ಸಮನಾಗಿ ಹಂಚಲಾಗಿದೆ. ಪ್ರತಿಯೊಬ್ಬನಿಗೂ 24 ಗಂಟೆ ಸಮಯ ನೀಡಲಾಗಿದೆ. ಕ್ರಿಸ್ಟಿಯಾನೋ ರೊನಾಲ್ಡೋ ಫ್ರೆಂಡ್ ಟ್ರೈನಿಂಗ್ ಆದ್ಮೇಲೆ ಟೈಮ್ ಪಾಸ್ ಮಾಡೋದಕ್ಕೆ ಹೊರಗೆ ಹೋಗ್ತಾ ಇದ್ರು. ಅದೇ ಕ್ರಿಸ್ಟಿಯಾನೋ ರೊನಾಲ್ಡೋ ಟ್ರೈನಿಂಗ್ ಆದ್ಮೇಲೆ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಟೈಮ್ ಎಲ್ಲರ ಹತ್ರ ಸೇಮ್ ಇದೆ, ಆದರೆ ಯಾರು ಟೈಮ್ ವೇಸ್ಟ್ ಮಾಡದೆ ಯೂಸ್ ಮಾಡ್ತಾರೋ ಅದೇ ಅವರನ್ನ ಮಹಾನ್ ವ್ಯಕ್ತಿಯಾಗಿ ಮಾಡುತ್ತದೆ. ಮಾರ್ಕ್ ಜುಕರ್ಬರ್ಗ್ ಟೈಮ್ ಸೇವ್ ಮಾಡೋದಕ್ಕೆ ಸೇಮ್ ಟೀ ಶರ್ಟ್ ಧರಿಸ್ತಾರೆ. ಅದೇ ಎಲಾನ್ ಮಸ್ಕ್ ರವರು ವರ್ಷದ 365 ದಿನಗಳು ಕೆಲಸ ಮಾಡ್ತಾರೆ. ತನ್ನ ಕೆಲಸದಿಂದ ಒಂದು ದಿವಸವೂ ಕೂಡ ರಜೆ ತಗೊಳ್ಳಲ್ಲ. ಟೈಮ್ ಎಲ್ಲರಿಗೂ ಸಿಗುತ್ತೆ ಜೀವನ ಬದಲಾಯಿಸಲು, ಆದರೆ ಜೀವನ ಮತ್ತೆ ಸಿಗೋದಿಲ್ಲ ಸಮಯವನ್ನು ಬದಲಾಯಿಸಲು. ನೆನಪಿಟ್ಟುಕೊಳ್ಳಿ, ಇರುವೆಗಳು ಕೂಡ ಬೇಸಿಗೆಯಲ್ಲಿ ತನ್ನ ಆಹಾರವನ್ನು ಸ್ಟೋರ್ ಮಾಡಿಕೊಳ್ಳುತ್ತವೆ. ಯಾಕೆಂದರೆ ಮಳೆಗಾಲದಲ್ಲಿ ಆಹಾರ ಸಮಸ್ಯೆ ಆಗಬಾರ್ದು ಅಂತ. ಹಾಗಾಗಿ ಅವು ಬೇಸಿಗೆಯಲ್ಲಿ ಬಹಳ ಆಹಾರ ಸ್ಟೋರ್ ಮಾಡೋದಕ್ಕಾಗಿ ತುಂಬ ಕಷ್ಟಪಡ್ತವೆ. ಯಾಕೆಂದರೆ ಇರುವೆಗಳಿಗೆ ಗೊತ್ತಿದೆ, ಒಂದು ವೇಳೆ ನಾವು ಬೇಸಿಗೆಯಲ್ಲಿ ಆಹಾರ ಸ್ಟೋರ್ ಮಾಡದೇ ಇದ್ದರೆ ನಾವು ಉಪವಾಸ ಸಾಯುತ್ತೇವೆ ಅಂತ. ಪ್ರತಿದಿನ ಈ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಹಣ ಆ್ಯಡ್ ಆಗೋದಿಲ್ಲ. ಆದರೆ ನಿಮ್ಮ ಲೈಫಲ್ಲಿ ಪ್ರತಿದಿನ 86,400 ಸೆಕೆಂಡ್ ಆ್ಯಡ್ ಆಗುತ್ತಾ ಹೋಗುತ್ತೆ. ಆ ಪ್ರತಿಯೊಂದು ದಿನದಲ್ಲಿ ನಿಮಗೆ ಒಂದು ಸೆಕೆಂಡ್ ಕೂಡ ಉಳಿಯೋದಿಲ್ಲ. ನೀವು ಎಷ್ಟು ಖರ್ಚು ಮಾಡ್ಕೊಂಡಿದ್ದೀರಿ ಅಷ್ಟು ಖರ್ಚು ಮಾಡಿ. ಆದರೆ ಇಂದಿನಿಂದ ನೀವು ಡಿಸೈಡ್ ಮಾಡಿ, ನಾನು ಒಂದು ಸೆಕೆಂಡ್ ಟೈಮ್ ಕೂಡ ನಾನು ಖರ್ಚು ಮಾಡಲ್ಲ ಅಂತ ನಿಮ್ಮನ್ನು ನೀವು ಪ್ರತಿಜ್ಞೆ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಖುದ್ದು ಬದಲಾಗಿ, ಇಲ್ಲಾಂದರೆ ಸಮಯ ನಿಮ್ಮನ್ನು ಬದಲಾಯಿಸಲಿ. ಖುದ್ದಾಗಿ ನೀವು ಬದಲಾಯಿಸಿದರೆ ಒಳ್ಳೆಯದು. ಟೈಮ್ ಬಹಳ ಇಂಪಾರ್ಟೆಂಟ್ ಆಗಿದೆ. ಹೇಗೆ ನಾವು ಶೇರ್ ಮಾರ್ಕೆಟ್ನಲ್ಲಿ ವೇಸ್ಟ್ ಕಂಪ್ನಿಯಲ್ಲಿ ಹಣ ಇನ್ವೆಸ್ಟ್ ಮಾಡಿ ಮುಳುಗಿ ಹೋಗ್ತೀವೋ, ಹಾಗೆ ತಪ್ಪು ಸ್ಥಳದಲ್ಲಿ ಟೈಮ್ ಯೂಸ್ ಮಾಡಿದರೆ ಜೀವನವೇ ಮುಳುಗು ಹೋಗುತ್ತೆ. ಎಚ್ಚರ. ಸಜ್ಜನ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡಿ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.